ಫಸ್ಟ್ ಬ್ಯಾಚ್ ಕುರಿಮರಿ ಸಾಗಾಣಿಕೆ. ಫಸ್ಟ್ ಬ್ಯಾಚ್ ಕುರಿ ತಿಂದು ಮರಿ ತಿಂದಿದ್ದೀನಿ. ಕುರಿ ಸಾಗಾಣಿಕೆ ಮಾಡ್ತಾಯಿದ್ದೀವಿ ನೋಡಿ. ಮರಿ ಆಗಿದಾವೆ. ಯಾರ್ಯಾರು ಕುರಿ ಸಾಗಾಣಿಕೆ ಮಾಡ್ತಾರೆ ಕಮೆಂಟ್ ಮಾಡಿ. ಯಾವ ಊರಂತ ಹೇಳಿ ಕಮೆಂಟ್ ಮಾಡಿ ನಮಗೆ. ಕಮೆಂಟ್ ಮೂಲಕ ನಮಗೆ ನಿಮ್ಮ ಊರ ಹೆಸರು ಹೇಳಿ. ನೋಡಿ, ಮರಿ ಇದಾವೆ ಎಷ್ಟು, ಇಪ್ಪತ್ತು ಮರಿ ಇದ್ದಾವೆ. ಫಸ್ಟ್ ಬ್ಯಾಚ್ ತೊಗೊಂಡಿದ್ದೀವಿ. ಕೆಂಗುರಿ ಅಂತಾರೆ ಇವಾಗ, ಕೆಂಗುರಿ ಕೆಂಗುರಿ ಹುಣಸಿಗೆ ಮಾರ್ಕೆಟಲ್ಲಿ ತೊಗೊಂಬಂದಿರೋದು. ಹಾಂ, ಇಲ್ಲ, ಕೆಂಗುರಿ ಕೆಂಗುರಿ ಅಂತ ಇವು ಕೆಂಗುರಿ. ಯಾರ್ಯಾರು ಮರಿ ತೊಗೋ ತೊಗೋಬೋದು, ನಮ್ಮ ಹತ್ರ ಬರ್ಬೋದು, ತೊಗೋಬೋದು ಮರಿಗಳು ಬಂದು. ಇಲ್ಲಿ ತಾಳಿಕೋಟೆ ಹತ್ರ ನಾವದಗಿ ಊರು ಅಂತೇಳಿ ಮರಿ ಸಾಗಾಣಿಕೆ ಮಾಡಿದ್ದೀವಿ. ಕುರಿಮರಿ ಸಾಗಾಣಿಕೆ ನಮ್ಮ ಹತ್ರ ಬಂದು ತೊಗೋಬೋದು ಮರಿಗಳು. ಯಾರ್ಯಾರಿಗೆ ಮರಿ ಮರಿ ಬೇಕು ನಮ್ಮ ಹತ್ರ ಬನ್ನಿ. ನಮ್ಮ number double seven zero nine triple five zero six one. ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು ಮರಿ ಯಾರಿಗೆ ಬೇಕು. ನಮ್ಮ ಹತ್ರ ಈ ಥರ ಮರಿ ಸಿಗುತ್ತೆ. ಕೆಂಗುರಿ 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 ಸಿಗುತ್ತೆ ನಮ್ಮ ಹತ್ರ. ತಾಳಿಕೋ ತಾಳಿಕೋಟೆಯಿಂದ ನಮಗೆ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಊರು ನಾವದಗಿ ಅಂತೇಳಿ. ಶೆಡ್ ಇರೋದು ಇಲ್ಲಿ ನಾವದಗಿ ಹತ್ರ ಇರೋದು ನಮ್ಮ ಶೆಡ್ಡು.
ಯಾರ್ಯಾರಿಗೆ ಮರಿ ಬೇಕು ಬನ್ನಿ. ಕೆಂಗುರಿ ಇದೆ ನಮ್ಮ ಹತ್ರ, ಕೆಂಗುರಿ ಸಾಗಾಣಿಕೆ ಮಾಡ್ತಾಯಿದ್ವಿ. ಈ ಥರ ಮರಿಗಳಿದೆ ನೋಡಿ. ಯಾರ್ಯಾರು ಕುರಿ ಸಾಗಾಣಿಕೆ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ. ನಿಮ್ದು ಯಾವ ಊರಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ ನಮಗೆ. ಕೆಂಗುರಿ ಸಾಗಾಣಿಕೆ ಮಾಡ್ತಾಯಿದ್ವಿ, ಕೆಂಗುರಿ ಅಂತಾರೆ ಇವಕ್ಕೆ. ಕುರಿ ಸಾಗಾಣಿಕೆ ಮಾಡ್ತಾಯಿದ್ದೀವಿ. ಫಸ್ಟ್ ಬ್ಯಾಚ್ ತೊಗೊಂಬಂದಿದ್ದೀವಿ. ಸೆಕೆಂಡ್ ಬ್ಯಾಚ್ ವಿಡಿಯೋ ಮಾಡ್ತೀನಿ ಮತ್ತೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಯಾರ್ಯಾರು ನೋಡ್ತಾ ಇದ್ದಾರೆ ಅವರಿಗೆಲ್ಲ ನನ್ನ ನಮಸ್ಕಾರ. ನಾನು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ನಂಬರ್ಗೆ. ಬಾ.